ನೀವು ಪದೇ ಪದೇ ಸೋಲನ್ನ ಅನುಭವಿಸ್ತಾ ಇದ್ರಾ? ಆ ಸೋಲಿಂದ ನೀವು ನಿಮ್ಮ ಮೇಲಿರೋ ನಂಬಿಕೆನ ಕಳ್ಕೊಳ್ತಾ ಇದ್ದೀರಾ? ಹಾಗಾದ್ರೆ ಈ ಸ್ಟೋರಿ ನಿಮಗೋಸ್ಕರ. ಬಹುಶಃ ಒಬ್ಬ ವ್ಯಕ್ತಿ ತನ್ನ ಜೀವಿತಾವಧಿಯಲ್ಲಿ ಇಷ್ಟೊಂದು ಸೋಲುಗಳನ್ನ ಕಂಡಿರಲಾರ ಅನ್ನೋದು ಖಂಡಿತ ಉತ್ಪ್ರೇಕ್ಷೆ ಅಲ್ಲ. ಆದ್ರೂ ಆ ವ್ಯಕ್ತಿ ಎದೆಗುಂದ್ಲಿಲ್ಲ. ಕಡು ಬಡತನ, ಅದ್ರಿಂದ ಅವ್ರಿಗೆ ಐದು ವರ್ಷಕ್ಕಿಂತ ಕಾಲ ಹೆಚ್ಚಿಗೆ ಅಧ್ಯಯನ ಕೂಡ ಮಾಡಕ್ಕಾಗ್ಲಿಲ್ಲ. ಅನಾರೋಗ್ಯ ಇತ್ತು. ವ್ಯಾಪಾರ ಮಾಡಕ್ ಹೋದ್ರು, ಅಲ್ಲೂ ಸೋಲನ್ನ ಅನುಭವಿಸಿ ದಿವಾಳಿತನ ಎದ್ರು. ಮಹಾ ಚುನಾವಣೆಗಳು, ಅದು ಎಂಟು ಮಹಾ ಚುನಾವಣೆಗಳಲ್ಲಿ ಸೋಲನ್ನ ಕಂಡ್ರು. ಜೊತೆಗೆ ಜಾತಿ ನಿಂದನೆ, ವರ್ಣ ನಿಂದನೆ, ಈ ಥರ ಅಪಹಾಸ್ಯಕ್ಕೆ ಗುರಿಯಾದ್ರು. ಆದ್ರೂ ಆ ವ್ಯಕ್ತಿ ಪುಟಿದೆದ್ದು ನಿಂತು ವಿಶ್ವಕ್ಕೆ ಹಿರಿಯಣ್ಣ ಅನ್ನಿಸ್ಕೊಂಡಂತಹ ಅಮೆರಿಕ ಸಂಯುಕ್ತ ಸಂಸ್ಥಾನದ ಅಧ್ಯಕ್ಷರಾದ್ರು. ಅವರೇ ಅಬ್ರಹಾಂ ಲಿಂಕನ್. ಒಬ್ಬ ವ್ಯಕ್ತಿಗೆ ಈ ಥರ ಸಾಮರ್ಥ್ಯ ಬರೋದಕ್ಕೆ ಹೇಗ್ ಸಾಧ್ಯ ಆಯ್ತು? ಅಬ್ರಹಾಂ ಲಿಂಕನ್ಗೆ ಈ ಥರ ಪವಾಡ ಮಾಡೋಕ್ ಹೇಗ್ ಸಾಧ್ಯ ಆಯ್ತು? ಯಾಕೆ ಅಂತಂದ್ರೆ ಅವರೊಳಗೆ ಒಂದು ಮ್ಯಾಜಿಕ್ ಪವರ್ ಇತ್ತು. ಆ ಮ್ಯಾಜಿಕ್ ಪವರ್ ಇಂದಾನೇ ಅಮೆರಿಕದ ಅಧ್ಯಕ್ಷರಾದ್ರು. ಯಾವ್ದದು ಮ್ಯಾಜಿಕ್ ಪವರ್? ಆತ್ಮವಿಶ್ವಾಸ. ಆತ್ಮವಿಶ್ವಾಸ ಅನ್ನೋ ಶಕ್ತಿ ಒಬ್ಬ ಮನುಷ್ಯನಲ್ಲಿದ್ರೆ ಅವನ ಮುಂದೆ ಇಡೀ ಜಗತ್ತೇ ಮಣಿಯತ್ತೆ. ಒಳಗಿನ ಶಕ್ತಿ ಹೊರಗಿನ ಗೆಲುವಿಗೆ ನಾಂದಿ. ಒಳಗೆ ಶಕ್ತಿ ಇದ್ದರೆ ಹೊರಗೆ ನೆಮ್ಮದಿ.
Indus five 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 D T M T. Pure, strong, super bonding.
Indus ಒಳಗೆ, ನೆಮ್ಮದಿ ಹೊರಗೆ.